ಇದು ಇದನ್ನ ತೋರಿಸಿ, ಎಲ್ಲಿದೆ ಸೇಫ್ಟಿಗೆ?
ಎಮರ್ಜೆನ್ಸಿ ಎಕ್ಸಿಟ್ ಇದು ಮಾಡ್ಬೇಕು.
ಹ್ಯಾಮರ್ ತೋರ್ಸಪ್ಪ.
ಲಾಸ್ಟ್ ಓಪನ್ ಮಾಡಿ.
ಇದೆಯಾ?
ಮೇಡಮ್, ಇದೆ
ಹಾ.
ನೋಡಿ.
ಒಂದು ಎಲ್ಲ ಸೀಟ್ ಹತ್ರಲ್ಲೂ ಇದೆಯಾ? ಇದೆ, ಇದೆ. ಹ್ಯಾಮರ್ ಇದೆ ಇದರಲ್ಲಿ.
ಎಸ್ ಮೇಡಮ್, ಇಲ್ಲೂ ಇದೆ.
ನೋಡಿ ನೋಡಿ ನೋಡಿ.
ನಿಧಾನ.
ಇದರಲ್ಲಿ
ಓಪನ್ ಮಾಡ್ಬಪ್ಪ ಲಾಸ್ಟ್.
ಇದು ಒಂದು ಮೇಡಮ್.
ಇದು ಎಮರ್ಜೆನ್ಸಿ ಎಕ್ಸಿಟ್ ಅಪ್ಪ.
ಇದು ಎಕ್ಸಾಕ್ಟ್ ಎಮರ್ಜೆನ್ಸಿ. ಕಟ್ಲಿ.
ಓಪನ್ ಮಾಡಿ.
ಬಂದ್ರೆ ಕಟ್ಸಿ, ಅದು ಹ್ಯಾಮರ್ ಎಲ್ಲ ಚೆಕ್ ಮಾಡಿ, ಸೇಫ್ಟಿ ಡೋರ್ ನೋಡಿ ಇರ್ಬೋದು.
ಇಲ್ಲಿ ಯಾವುದೇ ರೀತಿಯ ಬರ್ತು ಇದು ಮಾಡೋದು.
ಇಲ್ಲಿ ಏನೋ ಅವ್ರು ಕೊಡಲ್ಲ ಸೀಟಿಂಗು. ಕರೆಕ್ಟ್ ಇದೆ, ಇದು ಸರಿ ಇದೆ. ಎಮರ್ಜೆನ್ಸಿ ಎಕ್ಸಿಟ್ ಡೋರು ಸರಿ ಇದೆ ಈ ಬಸ್.
ಎಲ್ಲ ಇವನು ಓಪನ್ ಮಾಡಪ್ಪ ಎಲ್ಲ.
ಇದು ಕರೆಕ್ಟ್ ಇದೆ ಸ್ಪೆಸಿಫಿಕೇಶನ್.
Yes madam.
Alert notice ಎಲ್ಲ ಇದೆ, ಕರೆಕ್ಟ್ ಇದೆ. ನೀವು you can ಇದನ್ನ ನೋಡ್ಕೋಬೋದು. ಇದರಲ್ಲಿ ಇದೆ, ಈ ಬಸ್ಸಲ್ಲಿ ಇದೆ.
ನಾರ್ಮ್ಸ್ ಪ್ರಕಾರ ಇದೆ.
ಲಗೇಜ್ ಏನು ತಗೊಂಡಿಲ್ಲ ಅಲ್ಲ?
ಇಲ್ಲ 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 ಮೇಡಮ್, ಇಲ್ಲ ಮೇಡಮ್, ಲಗೇಜ್ ಏನಿಲ್ಲ.
ಏನದು, ನೀರು ಬಾಟ್ಲಾ? ಅದೇನು ಟೂಲ್ ಬಾಕ್ಸ್?
Tool box, tool box, pencil box.
ಇಲ್ಲೊಬ್ರು ಯಾರಾದ್ರೂ ಇರ್ತಾರಾ ಹೇಗೆ?
ರೈಟಲ್ಲಿ.
ಒಬ್ರು ಇರ್ತಾರಾ?
అవును మేడం, దీంట్లో లగేజ్, ఓన్లీ లగేజ్ పెట్టుకున్నారు.
Passengers luggage.
Passenger luggage.
Passenger
passenger luggage madam.
ಬೇರೆ ಕಮರ್ಷಿಯಲ್ ಲಗೇಜ್ ಏನಾದ್ರು ತಗೊಂಡ್ತೀರಾ?
గూడ్స్ ఏమన్నా తీసుకెళ్ళాలి madam. Only luggage, passenger bag.
You should by. ಯಾವುದಿದು ಗಾಡಿ? ಇರಿ ಇರಿ ಇರಿ, AP ಗಾಡಿ ಅಲ್ಲ ಇದು. AP ಗಾಡಿ.
ಹೊರಗಡೆ ನಿಂತಿದೆಯಲ್ಲ.
RTA Chittoor. RTA Chittoor ಅಡಿ RTA AP. ಅಷ್ಟೇ ಅಷ್ಟೇ ಅಷ್ಟೇ.
ಫೋನ್ ನಂಬರ್ ಹಾಕಿ.
7200 ತೊಗೊಂಬನ್ನಿ. ಆಮೇಲೆ ಆಮೇಲೆ ಕೊಡಿ, ಆಮೇಲೆ ಕೊಡಿ. AC display.
Count ಮಾಡ್ದೇನಪ್ಪ ಕ್ಯಾಶ್ ಕೊಟ್ಟಿದ್ದು?
ಇಲ್ಲ, ಮಾಡ್ತೀನಿ. 100 ಕಮ್ಮಿ ಇದೆ.
ಅವ್ರು ಇಲ್ಲೇ ಇನ್ನೂ ಒಂದು ಇಬ್ಬರು ಮೂರು ಜನ ರೆಡಿ ಇದ್ದಾರೆ ಕಟ್ಟೋದಕ್ಕೆ.
ಅದೇ 9400 ಇದೆ ಸರ್. ಸರಿ ಹೋಯ್ತೇನಪ್ಪ?
7400 ತೊಗೊಬನ್ನಿ ಬೇಗ. ಬೇಡ, ಅಲ್ಲಿ ಕೊಡ್ತಾರೆ, ಆಫೀಸಲ್ಲಿ ಕೊಡ್ತಾರೆ ವ್ಯಾಲಿಡಿಟಿ.
ಓಪನ್ ಮಾಡ್ರಿ, ಡೋರ್ ಓಪನ್ ಮಾಡ್ರಿ. ಅದೇ ಮಾಡ. ಇಲ್ಲೆಲ್ಲ ಯಾರು ಬರ್ಕೊಳಕ್ಕೆ ಹೇಳ್ತಾರೆ ನಿಮಗೆ? ಎಲ್ಲಿದೆ ಇದೆಲ್ಲ ಬರ್ಕೊಳಕ್ಕೆ?
LED lights.
ಈ ಲೈಟ್ಸ್ ಎಲ್ಲ ಹಾಕಿದ್ರಿ. ಯಾರು ಇಲ್ವಾ ಒಳಗೆ?
ಇವರೇ ಅಲ್ಲಿ ಓಪನ್ ಇರೋ ಯಾವ್ದಿದೆ ಅಲ್ಲಿ?
ಓಪನ್ ಇದೆಯಾ? ನಡೀರಿ ಅಲ್ಲಿ.
ಯಾವ ಗಾಡಿ ಓಪನ್ ಇದು? ಡ್ರೈವರ್ ಯಾರಿದ್ದಾರೆ? ಈ ಕಡೆ ಬನ್ನಿ.
ಪ್ಲಾಸ್ಟಿಕ್.
ತಗೊಬನ್ನಿ, ತಗೊಬನ್ನಿ, ಡಾಕ್ಯುಮೆಂಟ್ಸ್ ತಗೊಬನ್ನಿ, ಕಲೆಕ್ಟ್ ಮಾಡಿ. ಸೈಡ್ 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 ಬನ್ನಿ, ಸೈಡ್ ಬನ್ನಿ. ಇಲ್ಲ, ಸೈಡ್ ಸೈಡ್ ಹಾಕ್ಬಿಡಿ, ಸೈಡ್ ಹಾಕ್ಬಿಡಿ. ಅದೇ ಸೈಡ್, ನೀವು ಸ್ವಲ್ಪ ಸೈಡ್ ಬನ್ನಿ.
ಮುಂದೆ
ಸ್ವಲ್ಪ ಸೈಡ್ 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 ಬನ್ನಿ. ಇರಪ್ಪ ಹಂಗೆ ಬಂತು ಬನ್ನಿ.
अभी रुको ना, रुको ना।
ಮತ್ತೆ ಜಕ್ಕನ ಬರ್ತದೆ.
జనం కాల్ చేయాలా? వాళ్ళే పిలిచి వాళ్ళే ఎక్కించారు బస్సులు కూడా.